ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ವತಿಯಿಂದ ನಿವೇಶನ ರಹಿತರಿಗೆ ನಿವೇಶನ ಹಂಚಿಕೆ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕು ನಂದಿಬಟ್ಟಲು ಮತ್ತು ತಿಗಡ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯ ನೂರ ಮೂವತ್ತೆಂಟು ನಿವೇಶನ ರಹಿತರಿಗೆ ನಂದಿಬಟ್ಟಲು ಕಾಲೋನಿ ಸಹ್ಯಾದ್ರಿ ನಗರದಲ್ಲಿ ಆಶ್ರಯ ಯೋಜನೆಯಡಿ ಎರಡ್ ಸಾವಿರದ ಮೂರನೇ ಸಾಲಿನಲ್ಲಿ ಎರಡ್ ಸಾವಿರದ ಮೂರನೇ ಸಾಲಿನಲ್ಲಿ ಮಂಜೂರಾತಿ ನೀಡಿ ಅರ್ಹ ನೂರ ಮೂವತ್ತೆಂಟು ಫಲಾನುಭವಿಗಳಿಗೆ ನಿವೇಶನಗಳನ್ನು ಹಂಚಿಕೆ ಮಾಡಲಾಗಿತ್ತು. ಆದರೆ ಆಡಳಿತ ವ್ಯವಸ್ಥೆ ಮತ್ತು ಕೆಲವೊಂದು ಕಾನೂನಾತ್ಮಕ ತೊಡಕುಗಳಿದ್ದ ನಿವೇಶನ ರಹಿತರಿಗೆ ಈ ನಿವೇಶನಗಳು ಸಕಾಲಕ್ಕೆ ಹಂಚಿಕೆಯಾಗದೇ ಇದ್ದ ಕಾರಣ ಪ್ರತಿ ನಿವೇಶನದ ಸಂಖ್ಯೆ ನಮೂದಿತ ನಾಮಫಲಕಗಳು ನಾಪತ್ತೆಯಾಗಿದ್ದವು. ಬಹಳ ವರ್ಷಗಳಿಂದ ನಿವೇಶನದಾರರು ತಮ್ಮ ನಿವೇಶನಗಳನ್ನು ಸ್ವಾಧೀನಪಡಿಸಿಕೊಳ್ಳದೆ ಇದ್ದ ಪರಿಣಾಮ ಖಾಲಿ ನಿವೇಶನಗಳ ಅಕ್ಕಪಕ್ಕದ ಜಮೀನುದಾರರು ಖಾಲಿ ನಿವೇಶನಗಳನ್ನು ಒತ್ತುವರಿ ಮಾಡಿಕೊಂಡಿದ್ದರಿಂದ ಅರ್ಹ ನಿವೇಶನ ರಹಿತರಿಗೆ ನಿವೇಶನಗಳು ಸಿಗದೆ ವಸತಿ ಯೋಜನೆಯ ಮನೆಗಳ ಮಂಜೂರಾತಿಗೂ ತೊಂದರೆಯಾಗಿತ್ತು ಎಂದು ನಂದಿಬಟ್ಟಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಎನ್ಜಿ ಭದ್ರೇಗೌಡ ತಿಳಿಸಿದರು. ಕಳೆದ ಇಪ್ಪತ್ತೆರಡು ವರ್ಷಗಳಿಂದ ಕಗ್ಗಂಟಾಗಿದ್ದ ನಿವೇಶನ ರಹಿತರ ಸಮಸ್ಯೆಯನ್ನು ಸರಿಪಡಿಸುವ ಸಲುವಾಗಿ ನಂದಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಹಾಗೂ ಆಡಳಿತ ಮಂಡಳಿಯವರು ಸಭೆ ನಡೆಸಿ ಒತ್ತುವರಿಯಾಗಿದ್ದ ನಿವೇಶನಗಳನ್ನು ತೆರವುಗೊಳಿಸಿ ಆ ನಿವೇಶನಗಳಿಗೆ ಗುರುತಿನ ಸಂಖ್ಯೆ ಮತ್ತು ನಾಮಫಲಕಗಳನ್ನು ಅಳವಡಿಸುವ ಮೂಲಕ ಮೂಲ ನಿವೇಶನದಾರರುಗಳಿಗೆ ನಿವೇಶನ ಒದಗಿಸಿ ವಸತಿ ಇನ್ನಿತರ ಯೋಜನೆಯ ಮೂಲಕ ಮನೆಗಳನ್ನು ನಿರ್ಮಿಸಿಕೊಳ್ಳಲು ಅನುಕೂಲ ಕಲ್ಪಿಸಿರುವುದು ಶ್ಲಾಘನೀಯ ಕಾರ್ಯ ಎಂದು ನಿವೇಶನದ ಫಲಾನುಭವಿಗಳು ತಿಳಿಸಿದರು. ವರದಿ ಪ್ರದೀಪ್ ಹೆಚ್, ತರೀಕೆರೆ.